ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಆಲ್ಮೋಸ್ಟ್ ಸಂಜೆ ಆಗ್ತದೆ, ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ನಾನು ದೋಸೆ ಮಾಡ್ತೀನಲ್ಲ, ಕಾವಲಿ ಅಥವಾ ಹೆಂಚು ಅಂತೀವಲ್ಲ, ಅದು ಕಬ್ಬಣದ ತವ ಕ್ಲೀನಾಗಿರುತ್ತಲ್ಲ, ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೆ. ಸೊ ಹಾಗಾಗಿ ಇವತ್ತು ನೆನ್ನೆ ಹೆಂಗಿರು ಹೋಳಿಗೆ ಮಾಡಿದ್ನಲ್ಲ, ಹೋಳಿಗೆ ಮಾಡಿದ್ಮೇಲೆ ತೊಳೆಯೋಕ್ಕೆ ಹೋಗಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ, ನಿಧಾನಕ್ಕೆ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡು. ಸೊ ನೆಕ್ಸ್ಟ್ ಡೇ ಇದನ್ನು ತೊಳಿತಾ ಇದ್ದೀನಿ. ಯಾವ ಥರ ನಾನು ಅದನ್ನು ಕ್ಲೀನ್ ಮಾಡಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ನಿಮ್ಗಳಿಗೂ ತೋರ್ಸೋಣ ಅಂದ್ಕೊಂಡೆ. ಸೊ ಯಾವುದೇ ಆಗಿರ್ಬೋದು, ಪಡ್ಡು ಮಣೆ ಆಗಿರ್ಬೋದು ಅಥವಾ ಕಬ್ಬಣದ ಕಾವಲಿ ಆಗಿರ್ಬೋದು ಅಥವಾ ಬಾಣಲೆ ಆಗಿರ್ಬೋದು, ಏನೇ ಆದರೂ ಈ ಥರ ನೀವುಗಳು ಫಾಲೋ ಮಾಡಿದ್ರೆ ತುಂಬ ಈಸಿಯಾಗಿ ಅದ್ರ ಮೇಲಿರುವಂಥ ಜಿಗಿಟ್ ಕರೆ ಆಗಿರ್ಬೋದು ಅವೆಲ್ಲನೂ ಹೋಗುತ್ತೆ. ಸೊ ಇದನ್ನು ಒಂದು ಸಲ ಆ್ಯಕ್ಚುಲಿ ಆಚೆ ಕಡೆ ತೊಳ್ಕೊಂಡು ಬಂದಿದ್ದೀನಿ, ಅಂದರೆ ಬರೀ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ಇದು ತುಂಬ ಭಾರ ಇರೋದು, ನನಗೆ ಏನಾದ್ರು ಒಂದು ಕಟ್ಟೆ ಬೇಕೇ ಬೇಕು ಇಟ್ಕೊಂಡು ತೊಳೆಯೋಕ್ಕೆ, ಇದರ ಕೈಲಿ ಇಟ್ಕೊಂಡು ತೊಳೆಯೋಕೆ ತುಂಬ ಕಷ್ಟ ಇದೆ. ಇದಕ್ಕೆ ತೊಳೆಯೋಕ್ಕೆ ಏನು ಮಾಡಿದ್ದೀನಿ ಅಂದರೆ, ಇದು ತೆಂಗಿನ ನಾರು ಬರುತ್ತಲ್ಲ, ತೆಂಗಿನ ನಾರು ತೊಗೊಂಡು ಇದು ಸಬೀನ ಆ್ಯಕ್ಚುಲಿ ಹಾಕ್ಕೊಂಡಿದ್ದೆ, ಎಲ್ಲ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ ಅಂತ ಫಸ್ಟ್ ಇದನ್ನು ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಸೊ ಇದನ್ನು ತೊಗೊಂಡು ನಿಮಗೆ ಗೊತ್ತಾಗ್ತಿದೆ ಜಿಗಿಟ್ಟು ಬಿಡ್ತಾ ಇರೋದು, ಸಬೀನ ಕಲರೇ ಚೇಂಜ್ ಆಗ್ತಿದೆ. ಬೇಕಿದ್ರೆ ನೀವು ನಾರ್ಮಲಾಗಿ ಸ್ಕ್ರಬ್ಬರ್ ಬರುತ್ತಲ್ಲ, ಅದ್ರೊಳಗೂ ಉಜ್ಬೋದು, ಹೋಗುತ್ತೆ. ಅಥವಾ ಏನು ಅಂದರೆ ಸ್ಟೀಲ್ ಸ್ಕ್ರಿಬ್ ಸ್ಕ್ರಬ್ಬರ್ನಲ್ಲಿ ಉಜ್ಜಿಬಿಟ್ರೆ ಫುಲ್ಲು ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದು ನಾರಾದರೆ ಆ ಥರ ಸ್ಕ್ರ್ಯಾಚಸ್ ಆಗಲ್ಲ ಅಂತ ಉಜ್ತಾ ಇದ್ದೀನಿ. ಚೆನ್ನಾಗಿ ಉಜ್ಜಿದ್ದೀನಿ, ತುಂಬ ಭಾರ ಇದೆ ಇದು. ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಆಗಿಬಿಟ್ಟಿದೆ. ಇನ್ನೊಂದು ಸಲ ಆ ಥರ ಉಜ್ಜಿದ್ರೆ ಇಲ್ಲಿರೋದೆಲ್ಲ ಆಚೆ ಬರುತ್ತೆ. ಸೊ ಒಂದು ಎರಡು ಮೂರು ಸಲ ಚೆನ್ನಾಗಿ ಸಬೀನ ಹಾಕಿ ತೊಳೆದೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಾಗ್ತಿರ್ಬೋದು ಕ್ಲೀನಾಗೇ ಆಗಿದೆ. ಸ್ವಲ್ಪ ಮೇಂಟೈನ್ ಮಾಡೋದು ಈ ಥರ ಮಾಡ್ಕೋತೀವಿ ಅಂದರೆ ಇದರಲ್ಲಿ ಈಸಿ. ತುಂಬ ದಿನ ಬಿಟ್ಬಿಡ್ತೀರಾ ಅಂದರೆ ಚೆನ್ನಾಗಿ ಜಿಗಿಟ್ ಕಟ್ಟೋಗ್ಬಿಡುತ್ತೆ, ಆಮೇಲೆ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬೆಳಗ್ಗೆ ತಿಂಡಿಗೆ ಅಂತ ಆ್ಯಕ್ಚುಲಿ ಉಕ್ಕುಸಿದ ರೊಟ್ಟಿ, ರಾಗಿ ಹಿಟ್ಟಿನ ಉಕ್ಕುಸಿದ ರೊಟ್ಟಿ, ಹಾಗೆ ಅದಕ್ಕೆ ಹೆಸರು ಕಾಳ್ದು ಪಲ್ಯ ಥರ ಮಾಡಿದ್ದೀನಿ, ಅಂದರೆ ಗ್ರೇವಿ ಥರ. ಸೊ ಈ ಥರ ಇದೆ. ನಾನು ಹೋದ ಸಲ ಮಾಡಿದಾಗ ತುಂಬ ಜನ ಕೇಳ್ತಾ ಇದ್ರಿ ರಾಗಿ ಹಿಟ್ಟಿಂದು ಉಕ್ಕುಸಿದ ರೊಟ್ಟಿ ಮಾಡೋದು ಹೇಗೆ ಅಂತ. ಸೊ ಅದರ ರೆಸಿಪಿನ ನಿಮ್ಗಳಿಗೂ ಈಗ ತೋರಿಸ್ತೇನೆ. ಫಸ್ಟ್ ತೊಗೊಂಡಿರೋದು ಈ ಒಂದು ಕಪ್ಪಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಕಲ್ಲುಪ್ಪು, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಇದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ ನೀರು ಸದ್ಯಕ್ಕೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆನ ಫಸ್ಟು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಮೆಷರ್ಮೆಂಟಲ್ಲಿ ತೋರಿಸೋದಲ್ಲ, ಒಂದು ಕಪ್ ಅಷ್ಟು ರಾಗಿ ಹಿಟ್ಟು, ಅದರಲ್ಲಿ ಒಂದು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒಂದಕ್ಕೆ ಒಂದೂವರೆ ಕಪ್ ಹಾಕೊಂಡ್ರೆ ಐಡಿಯಲ್ ಆಗಿರುತ್ತೆ.
ಸೊ ಇನ್ನೊಂದು ಅರ್ಧ ಕಪ್ ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು, ನಾನು ಮತ್ತೆ ಆ್ಯಡ್ ಮಾಡ್ಕೊಳಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಕಲ್ಲುಪ್ಪು, ಇದಕ್ಕೆ ಒಂದು ಸ್ಪೂನ್ ಎಣ್ಣೆ. ಸ್ವಲ್ಪ ಕುದಿಯೋಕ್ಕೆ ಆಗಲಿ, ಇದು ಕುದೀತಾ ಇದೆ. ಈಗ ಉರಿನ ಸ್ವಲ್ಪ ಚಿಕ್ಕದು ಮಾಡಿಕೊಂಡು, ಇದು ಮಾಮೂಲಿ ಹಿಟ್ಟು ಅಂದರೆ ಮುದ್ದೆ ಮುದ್ದೆ ತಿರುವೋ ಕೋಲ್ ಅಂತೀವಲ್ಲ ಅದು, ನೀವು ಬೇಕಿದ್ರೆ ಇದನ್ನು ಯೂಸ್ ಮಾಡ್ಕೋಬೋದು, ಇಲ್ಲ ಯಾವ್ದಾರ ಸ್ಪೂನ್ ಕೂಡ ಮಾಡ್ಕೋಬೋದು. ಇದನ್ನು ನಿಧಾನಕ್ಕೆ ಇದಕ್ಕೆ ಹಾಕೋತಾ ಇದ್ದೀನಿ ಕುದಿಯೋ ನೀರಿಗೆ. ಬೇಕಾದ್ರೆ ಸ್ವಲ್ಪ ಹಿಟ್ಟು ಆಗೋಕ್ಕೆ ಶುರುವಾಗುತ್ತೆ, ಅಂದರೆ ಬೇಯೋಕ್ಕೆ ಶುರುವಾಗುತ್ತೆ. ನೋಡಿ ಸೈಡಲ್ಲೆಲ್ಲ ಬರ್ತದೆ, ನಿಮಗೆ ಗೊತ್ತಾಗ್ತಿರ್ಬೋದು ಈ ಕಡೆ ಎಲ್ಲ ನೋಡಿದ್ರೆ. ಸೊ ಈಗ ಇದನ್ನು ತಿರುವ್ಕೋತಾ ಇದ್ದೀನಿ. ಸೊ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ಐದು ನಿಮಿಷ ಹಿಂಗೆ ಬಿಟ್ಬಿಡಿ, ತುಂಬ ಬಿಸಿ ಇರುತ್ತೆ, ಮಾಡೋಕ್ಕಾಗಲ್ಲ. ಹಾಗೆ ಒಂದು ಚಿಕ್ಕ ಬಟ್ಲಿಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದು ನಾದ್ಕೋಬೇಕಾದ್ರೆ ಕೆಲವು ಸಲ ಡ್ರೈ ಆಗಿಬಿಡುತ್ತೆ ರಾಗಿ ಹಿಟ್ಟು ಆಗಿರೋದ್ರಿಂದ. ಒಂಚೂರು ಕೈ ಒದ್ದೆ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ನಾದ್ಕೊಳ್ಳೋದು ಅಷ್ಟೇ. ನಿಮಗೆ ಇದು ನಾದ್ದಷ್ಟು ಕಟ್ಟಾಗ್ದಂಗೆ ಸಾಫ್ಟಾಗಿ ಬರುತ್ತೆ. ಸೊ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಒಂದು ಉಂಡೆ ಉಂಡೆ ಥರ ಮಾಡಿ ಇಟ್ಕೋತಾ ಇದ್ದೀನಿ. ನಿಮ್ಗೇನು ಕೈಗೆ ಮೆತ್ಕೊಳ್ಳಲ್ಲ, ನಾದ್ಕೊಂಡಿದ್ರೆ ಸ್ವಲ್ಪ ಇನ್ನು ದಪ್ಪ ಬೇಕು, ನೀವು ಎಷ್ಟು ಅಗಲ ಮಾಡ್ತೀವಿ ಅದು ನೋಡಿಕೊಂಡು ನೀವು ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೋಬೋದು. ಇದು ಕಬ್ಬಿಣದ ಕಾವಲಿಲಿ ಮಾಡಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಬೇಕಿದ್ರೆ ನೀವು ಲಟ್ಟಿಸ್ಕೋಬೋದು. ಮಾಮೂಲಿ ಸ್ವಲ್ಪ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ಲಟ್ಟಿಸ್ಬೋದು. ಬಟ್ ನಾನು ಯೂಶ್ವಲಿ ಇದನ್ನು ಯೂಸ್ ಮಾಡ್ತೀನಿ. ಇದು ಹಪ್ಪಳ ಒತ್ತೋ ಮೆಷಿನ್ ಈ ಥರ ಇರುತ್ತೆ, ನೋಡಿರ್ತೀರಾ ಅಂತ ಅನ್ಕೋತೀನಿ, ತುಂಬ ಜನದ ಮನೇಲಿ ಇರ್ಲೂಬೋದು ಅನ್ಸುತ್ತೆ. ಇದಕ್ಕೆ ಒಂದು ನೀವು ಬೇಕಾದ್ರೆ ಬಟರ್ ಪೇಪರ್ ಹಾಕೋಬೋದು, ಬಟ್ ನನ್ನ ಹತ್ರ ಬಟರ್ ಪೇಪರ್ ಖಾಲಿಯಾಗಿತ್ತು. ಸೊ ಒಂದು ಕವರ್ಗೆ ಕೆಳಗಡೆ ಸ್ವಲ್ಪ ಎಣ್ಣೆ ಸವರಿದ್ದೀನಿ, ಹಾಗೆ ಇಲ್ಲಿ ಮೇಲೆ ಹಾಕುವಂಥ ಒಂದು ಕವರ್ಗೂ ಎಣ್ಣೆ ಸವರ್ಕೊಂಡಿದ್ದೀನಿ. ಸೊ ಇದು ಎಲ್ಲರ ಮನೇಲೂ ಅವೈಲಬಿಲಿಟಿ ಇದೇ ಇರುತ್ತೆ ಕವರು ಅಂತ ನಿಮಗೆ ತೋರಿಸ್ತಾ, ಅಥವಾ ಇದ್ರ ಮೇಲಿಟ್ಟು ಒಬ್ಬಟ್ಟು ತಡ್ತೀವಲ್ಲ ಆ ಥರನೂ ಮಾಡ್ಕೋಬೋದು. ಈ ಥರ ಮಧ್ಯಕ್ಕೆ ಇಟ್ಕೊಂಡು ಅದ್ರ ಮೇಲೆ ಇನ್ನೂ ಒಂದು ಕವರ್ನ ಈ ಥರ ಕ್ಲೋಸ್ ಮಾಡಿ ಅದನ್ನು ಹಿಂಗೆ ಹಾಕಿ ಪ್ರೆಸ್ ಮಾಡೋದಷ್ಟೇ. ಈ ಥರ ನಿಮಗೆ ರೊಟ್ಟಿ ರೆಡಿ ಆಗುತ್ತೆ. ಈ ಥರ ಬಂದಿದೆ ಕ್ಲೀನಾಗಿ. ಇದೊಂದು ಸ್ವಲ್ಪ ಲೈಕ್ ಪಫಪ್ ಆಗಕ್ಕೆ ಸ್ಟಾರ್ಟ್ ಆಗ್ತಾಯಿದೆ, ನಿಮಗೆ ಗೊತ್ತಾಗ್ತಿರ್ಬೋದು ಇಲ್ಲೆಲ್ಲ. ಬಟ್ ಏನೊಂದು ಫಸ್ಟ್ ಒಂದು ಎಣ್ಣೆ ಹಾಕಿರೋದು ನಿಮ್ಗೆ ಅಷ್ಟು ಉಬ್ತಿಲ್ಲ. ಇದನ್ನು ಉಲ್ಟಾ ಮಾಡಿ ಎಲ್ಲ ಕಡೆ ಪ್ರೆಸ್ ಮಾಡಿದ್ರೆ ಎಲ್ಲ ಕಡೆಯೂ ಕ್ಲೀನಾಗಿ ಬೇಯುತ್ತೆ.
ಸೊ ಇದು ರೆಡಿಯಾಗಿದೆ. ಸೊ ಸಕ್ಕದಾಗಿ ಇರೋಂಥ ಉಕ್ಕರಿಸಿದರೊಟ್ಟಿ ರೆಡಿ ಇದೆ. ಸಾಫ್ಟಾಗಿ ಬರುತ್ತೆ. ಏನು ಅಂದರೆ ಒಂದು ಸ್ವಲ್ಪ ರೇಜ್ಗೆ ಕೆಲಸ ಇರುತ್ತೆ ಅಷ್ಟೇ. ಇದನ್ನೆಲ್ಲ ಉಕ್ಕರಿಸ್ಕೋಬೇಕು, ಎಲ್ಲ ಮಾಡಬೇಕು. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪದರ ಪದರ ಬರುತ್ತೆ ಕ್ಲೀನಾಗಿ ಹಿಂಗೆ. ಇಲ್ಲಿ ನೋಡಿ, ಹೇಳಿ ಜೊತೆ ಜೊತೆ ಸಕ್ಕತ್ತಾಗಿದೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ Like ಮಾಡಿ, Share ಮಾಡಿ, ಹಾಗೆ Subscribe ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.